ಮಾಧ್ಯಮದ ಸ್ನೇಹಿತರೆ ಉದ್ದು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಮೊದಲೇ ಸಭೆ ಅಧ್ಯಕ್ಷತೆಯಲ್ಲಿ ಈ ಸಭೆಯಲ್ಲಿ ಮು ಸಚಿವರಾದ ರಾಮಜೀಲ್ ರೆಡ್ಡಿ ಅವರು ಪ್ರವಾಸೋದ್ಯಮ ಸಚಿವರಾದಂತಹ ಕಾನೂನು ಮತ್ತು ಸಂಸದೀಯ ವಿಭಾಗ ಸಚಿವರಾದ ಎಚ್ ಕೆ ಪಾಟೀಲ್ ಜಿಲ್ಲೆಯ ಉಸ್ತುವಾರಿ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಎಸ್ ಅವರು ಸೊಗೊಪ್ ನೇಮತು ದಿಸೆ месеಚು ಆದಂತ ಕೆವಿಪಿ ಶೋರೂಂ ಅದು Филиಯ ಶಾಸ್ತ್ರ ಅಂತ ಇಲ್ಲ ಇಮೇಲ್ ಇರೋದು ಚಿಲು ಎಲ್ಲ ಅಧಿಕಾರಿ ಮಿತ್ರರೊ

ಡೆಪ್ಟಿ ಕಮಿಷನರ್ ಅವರ ಸಮಿತಿ ಅಲ್ಲಿಗೆ ಒಬ್ರು ಇಒ ಕೂಡ ಇತ್ತು ಅವರು ದೇವಸ್ಥಾನದ ಅಭಿವೃದ್ಧಿ ಮತ್ತು ಭಕ್ತಾದಿಗಳಿಗೆ ಸೌಕರ್ಯಗಳನ್ನು ಮಾಡಿಕೊಳ್ತಕ್ಕಂಥ ಕೆಲಸ ನಾವು ಮಹದೇಶ್ವರ ಬೆಟ್ಟಕ್ಕೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೀವಿ ಅದೇ ರೀತಿ ಉಲಿಗಮ್ಮ ದೇವಸ್ಥಾನಕ್ಕೆ ಪ್ರಾಧಿಕಾರ ಮಾಡಿದ್ದೇವೆ ಸೌದತ್ತಿ ಎಲ್ಲಮ್ಮ ಅಲ್ಲಿಗೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೀವಿ ಆಮೇಲೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಪ್ರಾಧಿಕಾರವನ್ನು ಮಾಡಿ ನಮ್ಮ ಸರ್ಕಾರ ಈ ಸಾರಿ ಬಂದ ಮೇಲೆ ಇರಲಿಲ್ಲ ಮಾಡಿರ್ತಕ್ಕಂಥದ್ದು ಮಹದೇಶ್ವರ ಪೆಟ್ಟಿಗೆ ಇನ್ನೇನೆ ಮಾಡಿದ್ದು ಇದೇ ಮಹದೇವ ಪ್ರಸಾದ್ ಅವರು ಮಂತ್ರಿಯಾಗಿರಬೇಕು ಆಗಬೇಕು ಈ ಪ್ರಾಧಿಕಾರ ಮಾಡಿರ್ತಕ್ಕಂಥ ಉದ್ದೇಶ ಒಂದು ವಿಶ್ವವಿಖ್ಯಾತ ಇಲ್ಲಿ ದಸರಾ ನಡೀತದೆ ಜೊತೆಗೆ ಈ ಕ್ಷೇತ್ರಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ಅದರಲ್ಲೂ ಶುಕ್ರವಾರ ಶನಿವಾರ ಭಾನುವಾರ ಅಂತೂ ಬಹಳ ಜನ ಭಕ್ತಾದಿಗಳು ಬರ್ತಾರೆ ಅದಕ್ಕೆ ಕೆಲವು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಅವು ಕೆಲವು ಕೆಲಸಗಳು ಪೂರ್ಣ ಆಗಿದ್ದಾವೆ ಇನ್ ಕೆಲವು ಕೆಲಸ ಕೆಲಸಗಳು ಪೂರ್ಣ ಆಗಿಲ್ಲ ಈ ಪ್ರಾಧಿಕಾರ ಮಾಡದ ಉದ್ದೇಶ ಒಂದು ಈ ಚಾಮುಂಡಿ ಕ್ಷೇತ್ರ ಮತ್ತು ಬೇರೆ ಬೇರೆ ಈ ಚಾಮುಂಡಿ ಬೆಟ್ಟಕ್ಕೆ ಸೇರಿದಂಥ ದೇವಾಲಯಗಳು ಸುಮಾರು ಇಪ್ಪತ್ನಾಲ್ಕು ದೇವಾಲಯಗಳು ಸೇರಿದವು ಚಾಮುಂಡಿ ಬೆಟ್ಟ ಅಲ್ಲದೆ ಇಪ್ಪತ್ತ್ ದೇವಾಲಯಗಳು ಸೇರಿದವು ಅವುಗಳ ಅಭಿವೃದ್ಧಿನೂ ಆಗಬೇಕು ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಆಗಬೇಕು ಆಮೇಲೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸೌಲಭ್ಯಗಳನ್ನು ಆಗಬೇಕು ಅದಕ್ಕೋಸ್ಕರ ಈ ಪ್ರಾಧಿಕಾರ ರಚನೆ ಆಗಿರ್ತಾರೆ ಹಿಂದೆ ಬಸ್ ಸ್ಟ್ಯಾಂಡು ಮತ್ತು ಪಾರ್ಕಿಂಗು ಇದು ಸ್ಟಾಲ್ಗಳನ್ನು ಮಾಡ್ತಕ್ಕಂಥದ್ದು ವ್ಯಾಪಾರ ಮಾಡಲಿಕ್ಕ ಅವುಗಳನ್ನೆಲ್ಲ ಮಾಡಿದ್ದು ಇವತ್ತು ಮಾದೇವ್ರು ಭೇಟಿ ಮಾಡ್ತಾ ಇದ್ದಾರೆ ನನಗೆ ಬೇರೆ ಕಾರ್ಯಕ್ರಮ ಬೆಂಗಳೂರಿನಲ್ಲಿರೋದ್ರಿಂದ ಈ ಗಂಟೆಗೆ ಹೋಗಬೇಕಾಗಿದೆ ನಾನು ಹೋಗಬೇಕಾಗಿತ್ತು ಮಾದೇ ಹುಬ್ಬು ಹೋಗ್ತಾ ಇದ್ದಾರೆ ಸೊ ಹಿಂದೆ ತಗೊಂಡಿದ್ದಂಥ ಕಾರ್ಯಕ್ರಮಗಳನ್ನೆಲ್ಲ ಕೂಡಲೇ ಪೂರ್ಣಗೊಳಿಸಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ ಈಗ ಕುಡಿಯ ನೀರಿನ ಸಮಸ್ಯೆ ಇದೆ ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಮಂಜೂರಾದರೂ ಕೂಡ ಇನ್ನು ಪೂರ್ಣ ಆಗಿಲ್ಲ ಅದನ್ನು ಪೂರ್ಣಗೊಳಿಸಬೇಕು ಕೂಡಲೇ ಅಂತೇಳಿ அர்பன் டெவலப்பெண்ட் டிபார்ட்மெண்ட் சூச்சனை கொட்டி ஆமே கச விலேவா காரியமே சிவில் வர்க்க எலக்ட்ரிஃபிகேஷன் ஆகே எலக்ட்ரிஃபிகேஷன் மாதிரி ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಇರಬೇಕು ಕಸ ವಿಲೇವೇ ಭಾಳ ಮುಖ್ಯ ಯಾಕಂದರೆ ಬೆಟ್ಟದ ಮೇಲೆ ಕ್ಲೀನ್ಲಿನೆಸ್ಸು ಭಾಳ ಮುಖ್ಯ ಸ್ವಚ್ಛತೆ ಆ ಸ್ವಚ್ಛತೆಗೆ ಗಮನ ಕೊಡಬೇಕು ಅಂಥೇಳಿ ಅದನ್ನು ಕೂಡ ಈ ತಿಂಗಳು ಸೆಪ್ಟೆಂಬರ್ ತಿಂಗಳೇ ಮಾಡಿ ಮುಗಿಸ್ಬೇಕು ಅಂತ ಹೇಳಿದೆ ಆಮೇಲೆ ಬರೀ ಚಾಮುಂಡಿ ಬೆಟ್ಟ ಅಂತ ಇಲ್ಲ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸ್ವಚ್ಛತೆ ಇರಬೇಕು ಮತ್ತೆ ಅಪರಾಧಗಳು ಚಾಮುಂಡಿ ಬೆಟ್ಟದ ಮೇಲೆ ನಡೀಬಾರ್ದು ಇಲ್ಲಿ ಸುರಕ್ಷತೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಭಾಗಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ದೇವಾಲಯದವರು ಇಲ್ಲಿಲ್ಲ ಅಗತ್ಯ ಇದ್ದರೆ ಎಲ್ಲ ಕಡೆ ಸಿ ಸಿ ಟಿ ವಿ ಹಾಕಬೇಕು ಅಂತ ತೀರ್ಮಾನ ಮಾಡಿ ಅದಕ್ಕೆ ಸಿ ಎಸ್ ಆರ್ ಫಂಡ್ನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಮಾಡಿಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ ಅಲ್ವೇಣಮ್ಮ ಸಿ ಎಸ್ ಆರ್ ಫಂಡ್ನವರು ಸಿ ಎಸ್ ಆರ್ ಫಂಡ್ ಇದ್ದಾರೆ ಮುಂದೆ ಬಂದಿದ್ದಾರೆ ಅವ್ರಿಗೂ ಕೂಡ ಅವರು ಬಂದು ಭೇಟಿಯಾಗಿದ್ದರು ಅವರು ಕೂಡಲೇ ಅದನ್ನು ಕೆಲಸ ಪ್ರಾರಂಭ ಮಾಡಿ ಮಾಡಿಕೊಡಬೇಕು ಮತ್ತು ಎಲ್ಲ ಕಡೆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಪರಾಧಗಳು ನಡಿಬಾರ್ದು ಅದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸನ್ನು ಮಾಡ್ತಕ್ಕಂಥದ್ದು ಕೂಡ ಆಮೇಲೆ சாமு பெட்டூமானி மதபானுட் ஆகி ஆமேலம்மா குட் கால இதே ஆமேலே ಈ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಮಾಡಿದ್ರು ಇಲ್ಲಿ ಶામೋಡಿ ಬೆಟ್ಟದ ಮೇಲೆ ಪ್ಲಾಸ್ಟಿಕ್ ಮುಕ್ತ ಆಗಿರಬೇಕು ಅಂತಕಂತದರ ಮಾಡಿ ಆಮೇಲೆ ಈ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಆಗಿದೆ ಪ್ರಸಾದ ಪ್ರಸಾದಾ ಸ್ಕೀಮ್ ಯೋಜನೆ ಪ್ರಸಾದ ಯೋಜನೆ

प्रसन्न कृष्णस्वामी देवालय गायत्री अमनवर देवालय भुवनेश्वरी अमनवर देवालय